ಹೋಗಿ ಯಾರಾದ್ರೂ ಅಫಿಷಿಯಲ್ ಏಜೆಂಟ್ ಆದ್ರೂ ಅಂತ ಅನೌನ್ಸ್ ಮಾಡಿ.
ಸರ್, ಅಲ್ಲಿ
ಯಾರ ಅಫಿಷಿಯಲ್ ಅಂತಾನು ಗೊತ್ತಾಗ್ತಾ ಇಲ್ಲ ನಮ್ಗೆ ಈಗ.
ಸರ್, ಆಕ್ಚುಲಿ ಸರ್, ಈವನ್ ಆಫೀಸಲ್ಲಿ ಹೆಂಗೆ ಅಂದ್ರೆ AC ಅವ್ರು ಗೊತ್ತಿದ್ದಾರೆ ಅಂದ್ಬಿಟ್ಟು ಅಲ್ಲಲ್ಲೇ ಅಲ್ಲಿ ಯಾರಿದ್ದಾರೆ ಅನ್ನೋದೇ ಗೊತ್ತಿಲ್ಲ sir.
ಅದಕ್ಕೆ ಹೇಳಿದ್ದು Official agent ಅಂತ ಬೋರ್ಡ್ ಹಾಕ್ಬಿಟ್ರೆ ಜನ they will know who to approach, because ಈಗ ಯಾರ್ಯಾರ ಏಜೆಂಟ್ ಅಂತ ನಮ್ಗೆ ಕನ್ಫ್ಯೂಷನ್. ಈಗ ನಮ್ಮ ಆಫೀಸೇ ನಿಮ್ಗೆ ಯಾವ ಏಜೆಂಟ್ ಅಪ್ರೋಚ್ ಮಾಡ್ಬೇಕು ಅಂತ ನಮ್ಮ ಸ್ಟಾಫ್ಗೆ ಗೊತ್ತಿಲ್ಲ.
Sir, not get to know
ಅದಕ್ಕೆ ಅಫಿಷಿಯಲ್ ಆಗಿ ಇಟ್ಕೊಂಡ್ಬಿಡಿ ಹೋಗ್ಲಿ. ನೀವಂತೂ ಸಿಗೋದಿಲ್ಲ, ನೀವು ಫೋನಿಗೂ ಸಿಗೋದಿಲ್ಲ, ಫಿಸಿಕಲ್ ಆಗಿನೂ ಸಿಗಲ್ಲ. ನಿಮ್ ಪರವಾಗಿ ಯಾರನ್ನಾದ್ರೂ ಏಜೆಂಟ್ ಅನ್ನ ಕೂರಿಸ್ಬಿಡಿ, we will approach them only. ನಂದೇ ಪರಿಸ್ಥಿತಿ ಹಿಂಗಿರೋವಾಗ ಇನ್ನ ಜನಗಳದ್ದು ಏನ್ ಪರಿಸ್ಥಿತಿ ಆಗತ್ತೆ? ಆಫೀಸ್ ಬಂದ್ರೆ ಆಫೀಸಲ್ಲೂ ಇರೋದಿಲ್ಲ, ಕೋರ್ಟ್ ನಡೆಸಿದ್ರೆ ಕೋರ್ಟ್ ನಡೆಸ್ಬಿಟ್ಟು ಹಿಂದ್ಗಡೆ ಬಾಗ್ಲಿಂದ ಹೊರಗಡೆ ಹೋಗ್ತೀರಿ. ಹಾಗಾಗಿ ನಿಮ್ಗೆ ಎಲ್ಲಿ ಅಂತ ನೀವು ಜನಕ್ಕೆ ನೀವು ಫೇಸ್ ಮಾಡೋಕೆ ತಯಾರು ಇಲ್ಲ, ಜನಕ್ಕೆ ಉತ್ತರ ಕೊಡೋದಕ್ಕೆ ನಿಮ್ಗೆ ತಾಳ್ಮೆನೂ ಇಲ್ಲ. ಯಾರಾದ್ರೂ ಒಬ್ಬರನ್ನ ಡೆಸಿಗ್ನೇಟ್ ಮಾಡಿ ಏಜೆಂಟ್ ಅಂತ ಹಾಕ್ಬಿಡಿ, ಇಲ್ಲ ಇಬ್ಬರನ್ನ ಹಾಕ್ತೀರಾ ಹಾಕಿ, ಮೂವರ್ನ ಇಡ್ತೀರಾ ಇಡಿ, ಅಫಿಷಿಯಲ್ ಆಗಿ ಏಜೆಂಟ್ ಅನ್ನ ನೇಮಕ ಮಾಡ್ಬಿಡಿ ಅಷ್ಟೇ ನಾನು ಹೇಳ್ತಾ ಇರೋದು, ಬೇರೆ ಏನಿಲ್ಲ. 2.5 ತಿಂಗಳಲ್ಲಿ 30 ಕೇಸ್ ಡಿಸ್ಪೋಸ್ ಮಾಡಿದ್ದೀರಾ. I mean like ಯಾವ ಪ್ರಪಂಚದಲ್ಲಿ ಇದೀವಿ ನಾವು? 1730 ಪೆಂಡಿಂಗ್ ಇಟ್ಕೊಂಡು 30 case disposal in 2.5 months.
sir. ಅದೇ Sir, Yelahanka ಮಾಡಿ PO ಮಾಡಿರೋದ್ರಿಂದ ಟ್ರಾನ್ಸ್ಫರ್ ಆಗಿದೆ ಸರ್. ಹಾಗಾಗಿ ಆರ್ಡರ್ಸ್ ಮಾಡೋಕ್ಕಾಗಿಲ್ಲ
ಆಯ್ತು, ಅದು ಬಿಟ್ಟು ಇನ್ನೂ 1000 1500 ಕೇಸ್ ಇದೆ. PO ಆಗಿರೋದು, ಕಾಂಪ್ಲಿಕೇಶನ್ ಇರೋದು ಬಿಟ್ಟು ಕ್ಲಿಯರ್ ಇರೋದು ನಿಮ್ಗೆ 1500 ಕೇಸ್ ಇದೆ.
ಸರ್. ಈ ಮಂತಲ್ಲಿ ಮಾಡ್ತೀನಿ sir. I show the progress sir.
ನಿಜವಾಗೂ ನಿಮ್ಗೆ
Sir, this month I show progress sir.
I am surprised, ನೇರ ಮುಖ ಇಟ್ಕೊಂಡು ಇದನ್ನ ಹೇಳ್ತಾ ಇದ್ದೀರಾ ಅಂತ ನಿಮ್ಗೆ. ಹಂಗಾದ್ರೆ I must commend you with your capability of duplicity. ಯಾವ ಸ್ಟ್ರೇಟ್ ಫೇಸ್ ಇಟ್ಕೊಂಡು ಹೇಳ್ತಾ ಇದ್ದೀರಾ ನೀವು? ಎನಿವೇ ಬಿಡಿ, ನಾನು ಆಯ್ತು. I don't think I am so helpless. Don't think I am so helpless. You will see. Right, ಬಿಡಿ, ಮಾತಾಡಿ ಎಲ್ಲಾರ್ದು ಟೈಮ್ ಯಾಕೆ ವೇಸ್ಟ್ ಮಾಡೋಣ. ಅಂಡ್ ಸುಮ್ಮನೆ ಇನ್ಸಲ್ಟ್ ಮಾಡಿ ನಿಮ್ಗೆ ನಮ್ಗೇನ್ ಸಿಗೋದಿಲ್ಲ, ನನ್ ಕೆಲಸ ಆಗ್ತದೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.